ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, ರೂತು ಗ್ರಂಥದಲ್ಲಿ 2ನೇ ಅಧ್ಯಾಯ 10ನೇ ವಚನ. ರೂತುಳು ಅವನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ, ಪರದೇಶಿಯ ನನ್ನಲ್ಲಿ ಇಷ್ಟು ಕಟಾಕ್ಷವೇ ಅನ್ನಲು, ಬೋಯಜನು, ನಿನ್ನ ಗಂಡ ಸತ್ತ ಮೇಲೆ ನಿನ್ನ ಅತ್ತೆಯನ್ನು ಪ್ರೀತಿಸಿ ತಂದೆ ತಾಯಿಗಳಾಗಿ ಸ್ವದೇಶವನ್ನು ಬಿಟ್ಟು ನೀನು ಇದುವರೆಗೂ ಈ ಜನರನ್ನ ಬಳಿಗೆ ಬಂದು ನನಗೆ ಚೆನ್ನಾಗಿ ಗೊತ್ತಾಗಿದೆ. ರೂತು ಗ್ರಂಥದಲ್ಲಿ ಬೋಯಜನು ಎಂಕ್ವೈರಿ ಮಾಡಿದ್ದಾನೆ, ಇವಳು ಯಾರು, ಇವಳು ಯಾರು ಅಂದರೆ ಇವಳು ಮೋಯೇಬ್ ದೇಶದಿಂದ ಬಂದಿದ್ದಾಳೆ, ಇವಳು ರೂತು, ಇವಳಿಗೆ ಅತ್ತೆಯಿದ್ದ ಎಷ್ಟು ಪ್ರೀತಿಯಿಂದ ನೋಡಿಕೊಂಡಿದ್ದಾಳೆ. ಇವಳು ಜನರ ಬಳಿಗೆ ಬಂದು ತಂದೆ ತಾಯಿಯನ್ನು ಬಿಟ್ಟು ಸ್ವದೇಶವನ್ನು ಬಿಟ್ಟು ಅತ್ತೆಯನ್ನು ಪ್ರೀತಿಸಿ ಸಾಷ್ಟಾಂಗ ಬಿದ್ದು ನನಗೆ ಕರುಣಿಸಿದೆಯಲ್ಲ, ಕಟಾಕ್ಷಿಸಿದೆಯಲ್ಲ ಅಂತ ಬೇಡ್ಕೊಳ್ತಾ ಇದ್ದಾಳೆ. ಯಾಕೆಂದರೆ ವ್ಯವಸಾಯದಲ್ಲಿ ತೆನೆಗಳು ಆರಿಸಿಕೊಂಡು ಜೀವಿಸಬೇಕು, ತಮ್ಮ ಜೀವಿತವನ್ನು ಕೊನಸಾಗಿಸಬೇಕು ಅಂದರೆ ದುಡ್ಡು ಬೇಕು, ಹಣ ಬೇಕು. ಆದರೆ ತೆನೆಗಳನ್ನು ಆರಿಸಿಕೊಂಡು ಅದನ್ನು ಕಾಳು ಮಾಡಿ ಅದನ್ನು ಮಾರಿದರೆ ದುಡ್ಡು ಬರ್ತವೆ. ಆ ದುಡ್ಡಿನಿಂದ ಅವರು ಉಣ್ತಾರೆ, ಸಂತೋಷಿಸ್ತಾರೆ. ಈಗ ನೋಡ್ರಿ, ರೂತು 2ನೇ ಅಧ್ಯಾಯ 12ನೇ ವಚನದಲ್ಲಿ, ನೀನು ಮಾಡಿದ ಉಪಕಾರಕ್ಕಾಗಿ ಪ್ರತಿಯಾಗಿ ನಿನಗೆ ಉಪಕಾರ ಮಾಡಲಿ, ನೀನು ಯಾವಾತನ ರೆಕ್ಕೆಗಳಿಗೆ ಆಶ್ರಯಿಸಿಕೊಳ್ಳಕ್ಕೆ ಬಂದಿಯೋ ಆ ಇಸ್ರಾಯೇಲಾದ ದೇವರು ಯೆಹೋವ ನಿನಗೆ ಉತ್ತಮವಾದ ಪ್ರತಿಫಲವನ್ನು ಅನುಗ್ರಹಿಸಲಿ. ಯೆಹೋವ ನಿನಗೆ ಉತ್ತಮವಾದ ಪ್ರತಿಫಲವನ್ನು ಅನುಗ್ರಹಿಸಲಿ. ರೆಕ್ಕೆಗಳ ಯೇಸು ಕ್ರಿಸ್ತನ ರೆಕ್ಕೆಗಳಿಗೆ ನೀವು ಬಂದಿದ್ದೀರಾ? ದೇವರು ನಿಮ್ಮನ್ನು ಪ್ರೀತಿಸ್ತಾ ಇದ್ದಾರೆ. ದೇವರು ನಿಮ್ಮನ್ನು ಪ್ರೀತಿಸಿ ಪರಿಶುದ್ಧ ಸ್ಥಳಕ್ಕೆ ಕರ್ಕೊಂಡೋಗಿ ನಿಮ್ಮನ್ನೇ ಬಹು ವೇದನೆಯಿಂದ ನಿಮ್ಮ ಜೀವಿತವನ್ನು ಆಶೆಯಿಲ್ಲದ ನೀರಿಲ್ಲದ ಬಾವಿಯಾಗಿ ನೀವು ನಿಮ್ಮ ಜೀವಿತಗಳು ಕಳೆದು ಹೋಗ್ಬಿಟ್ಟಿದ್ವೇನೋ. ಆದರೆ ದೇವರು ನಿಮ್ಮನ್ನು ಪ್ರೀತಿಸ್ತಾ ಇದ್ದಾರೆ. ಅಬ್ರಹಾಮನನ್ನು ಪ್ರೀತಿಸಿ ಅಬ್ರಹಾಮನನ್ನು ಬೆಳೆಸಿ ಹೇಗೆ ಅಬ್ರಹಾಮನನ್ನು ಶೂರನಾಗಿ ಮಾಡಿದನೋ, ಅಬ್ರಹಾಮನು ಕರೆದಾಗ ಏನಿತ್ತು? ಏನೂ ಇಲ್ಲ ಅವರ ಹತ್ರ. ಆದರೆ ಸಹವಾಸ ಮಾಡಿದಾನೆ, ಸಹವಾಸ ಮಾಡಿದಾನೆ, ತುಂಬ ವರ್ಷಗಳು ಸಹವಾಸ ಮಾಡಿದ್ದಾನೆ. ನೋಡ್ರಿ, ಅಬ್ರಿಯವರ ಪತ್ರಿಕೆ 11ನೇ ಅಧ್ಯಾಯ 17ನೇ ವಚನ ನೋಡಿದರೆ, ಅಬ್ರಹಾಮನು ಪರಿಶೋಧಿತನಾದನು. ಪರಿಶೋಧನೆ, ನೀನು ಒಂದು ದಿನ ಪರೀಕ್ಷೆಗೆ ಬರ್ತೀಯ, ಪರೀಕ್ಷೆಯಲ್ಲಿ ನೀನು ಏನಾಗಿದೆ ಅಂತಂದು ನೋಡ್ತಾರೆ. ನಂಬಿಕೆಯಿಂದಲೇ ಇಸಾಕನನ್ನು ಸಮರ್ಪಿಸಿದನು. ಅಬ್ರಹಾಮ, ನಿನ್ನ ಮಗನಾದ ಇಸಾಕನನ್ನು ನನಗೆ ಬಲಿ ಕೊಡಬೇಕು. ಏನು ಹೇಳ್ತೀಯಪ್ಪ? ನನ್ನ ಮಗನ ಸಿಕ್ಕನ ನಿನಗೆ? ಇವರಲ್ಲಿ ಯಾರು ಮಕ್ಕಳು ಇಲ್ಲ ನಿನಗೆ, ನನ್ನ ಮಗನೇ ಕೊಡ್ಬೇಕಾ? ಏನು ಕೇಳ್ತಿದೀಯಪ್ಪ ಅಂತ ಹೇಳಿಲ್ಲ. ಪರಿಶೋಧಿತನಾಗಿದ್ದಾಗ ಪರೀಕ್ಷೆಯಲ್ಲಿ ಗೆದ್ದಿದ್ದಾನೆ. ಗೆದ್ದು ತನ್ನ ಪುತ್ರವನ್ನು ಇಸಾಕನಿಂದ ನಿನ್ನ ಸಂತಾನವನ್ನು ಎಣಿಸಿಕೊಳ್ಳುವುದು, ಏಕಪುತ್ರನಾಗಿರುವ ನಿನ್ನ ಇಸಾಕನಿಂದ ಹುಟ್ಟಿರುವ ನಿನ್ನ ಸಂತಾನವು ಅಂತ ಅನಿಸ್ಕೊಂಡಿದ. ನೋಡ್ರಿ, ಅಲ್ಲಿ ತ್ಯಾಗ ಮಾಡಿದ್ದಾನೆ, ತನ್ನ ಕುಮಾರನನ್ನು ಕೊಟ್ಟಿದ್ದಾನೆ. ಕತ್ತಿ ಎತ್ತಿದ ಕತ್ತಿಯನ್ನು ಕೆಳಗೆ ಇಳಿಸು, ನಿನ್ನ ಕುಮಾರನಿಗೆ ನಾನು ಗ್ಯಾರಂಟಿ ಕೊಡ್ತೀನಿ, ನಿನ್ನ ಕುಮಾರನಲ್ಲ ನನ್ನ ಕುಮಾರನ ಕೊಡ್ತೀನಿ ಅಂತಂದು ನನ್ನ ಕುಮಾರನ ಕೊಟ್ಟಿದ್ದಾನೆ. ನೋಡ್ರಿ, ಯೆಶಾಯ ಗ್ರಂಥದಲ್ಲಿ ನಿನ್ನ ಪಾಪಗಳಿಂದ ನನ್ನನ್ನು ತೊಂದರೆಪಡಿಸಿದೆ, ನಿನ್ನ ದೋಷಗಳಿಂದ ಬೇಸರಗೊಳಿಸಿದೆಯಾ, ನೀನು ನಿನ್ನ ದ್ರೋಹಗಳನ್ನು ನಿನ್ನ ಪಾಪಗಳನ್ನು ಅಳಿಸಿಬಿಡುತ್ತೇನೆ, ನೆನಪಿಗೆ ತಂದುಕೊಳ್ಳುವುದಿಲ್ಲ, ಜ್ಞಾಪಕ ಮಾಡಿಕೊಳ್ಳುವುದಿಲ್ಲ, ನಿನ್ನ ನ್ಯಾಯವನ್ನು ತೋರ್ಪಡಿಸುತ್ತೇನೆ, ನಾನೇ ನಿನ್ನ ಅತಿಕ್ರಮಗಳನ್ನು ತೆಗೆದುಹಾಕುತ್ತೇನೆ, ನನ್ನ ಮಗನನ್ನು ಕೊಡ್ತೀನಿ, ನನ್ನ ಮಗನ ಸಲುವಾಗಿ ನಿನ್ನ ಪಾಪಗಳು ನಿನ್ನ ದೋಷಗಳು ಎಲ್ಲ ಪರಿಹಾರ ಆಗ್ತವೆ ಅಂತ ಹೇಳಿ ನಮಗೆ ಈ ವಾಗ್ದಾನವನ್ನು, ಏನು ವಾಗ್ದಾನ ಅದು?
ನೀನು ಉಪಕಾರಕ್ಕಾಗಿ ಪ್ರತಿಯಾಗಿ ಯೆಹೋವ ನಿನಗೆ ಉಪಕಾರ ಮಾಡಲಿ. ಯಾವಾತನ ರೆಕ್ಕೆಗಳನ್ನು ಆಶ್ರಯಿಸಿಕೊಂಡಿದೆಯೋ, ಯಾವಾತನ ರೆಕ್ಕೆಗಳಂದರೆ ಯೇಸು ಕ್ರಿಸ್ತನ ರೆಕ್ಕೆಗಳ ಆಶ್ರಯಿಸ್ಕೋಬೇಕಂದ್ರೆ ನಮ್ಮ ಪಾಪಗಳನ್ನು ಯೇಸು ಕ್ರಿಸ್ತನ ತೊಳಿಬೇಕು. ಯೇಸು ಕ್ರಿಸ್ತನ ತೊಳಿಬೇಕಂದ್ರೆ ಉಪಕಾರ ಮಾಡಬೇಕು. ಯಾರು ಉಪಕಾರ ಮಾಡಿದ್ದಾರೆ? ಅಬ್ರಹಾಮ ಉಪಕಾರ ಮಾಡಿದ್ದಾನೆ. ಅಬ್ರಹಾಮ ನಿನ್ನ ಮಗನಲ್ಲ ನನ್ನ ಮಗನ ಕೊಡ್ತೀನಿ ಅಂತಂದು ಹೇಳಿ ಉಪಕಾರಕ್ಕೆ ಉಪಕಾರ ಕೊಟ್ಟು ದೇವರು ನಮಗೆ ನಮ್ಮ ಪಾಪಗಳನ್ನು ದೋಷಗಳನ್ನು ಅಳಿಸಿ ನಮಗೆ ಪರಲೋಕಕ್ಕೆ ಕರ್ಕೊಂಡೋಗಿದ್ದಾರೆ. ಈಗ ಯೇಸು ಕ್ರಿಸ್ತನಲ್ಲಿ ಯಾವ ದೋಷವೂ ನಮಗಿಲ್ಲ. ನಾವು ಪರಲೋಕಕ್ಕೆ ಭಾಗ್ಯರು, ಬಾಧ್ಯರು. ಈಗ 13ನೇ ಅಧ್ಯಾಯದಲ್ಲಿ ನೋಡ್ರಿ, ರೂತು ಗ್ರಂಥದಲ್ಲಿ 2ನೇ ಅಧ್ಯಾಯ 13ರಲ್ಲಿ ಏನು ಹೇಳ್ತಾ ಇದ್ದಾಳೆ ನೋಡೋಣ. ಸ್ವಾಮಿ, ತಾವು ದಾಸಿಯಾದ ನನ್ನನ್ನು ಕಟಾಕ್ಷಿಸಿದಿರಿ, ತಮ್ಮ ದಾಸಿ ಎನಿಸಿಕೊಳ್ಳುವುದಕ್ಕೂ ನಾನು ಯೋಗ್ಯಳಲ್ಲ. ನನ್ನನ್ನು ಕನಿಕರಿಸಿ ಪ್ರೀತಿಯಿಂದ ಮಾತಾಡಿಸಿದಿರಿ. ಯಾರ್ರೀ ಈ ರೂತುಗಳು? ರೂತುಗಳು ಯಾರು? ಮೋಯೇಬು ದೇಶಕ್ಕೆ ಅಲ್ಲಿ ಗಂಡ ಸತ್ತ, ಮಾಮ ಸತ್ತ, ಇನ್ನು ಅತ್ತೆ ಒಬ್ಬಳೇ ಇದ್ದಾಳೆ. ಈ ಅತ್ತೆಗೆ ಸೊಸೆಯಾಗಿ ಬಂದು ಈಗ ಯೆರೂಸಲೇಮಲ್ಲಿ ಏನು ಮಾಡಬೇಕು? ಒಂದು ಧನವಂತನ ಹೊಲಕ್ಕೆ ಹೋಗಿ, ಬೋಯಜನ ಹೊಲಕ್ಕೆ ಹೋಗಿ ಸಾಷ್ಟಾಂಗ ಬಿದ್ದು, ಅಪ್ಪ ನಮಗೆ ಏನೂ ಇಲ್ಲ, ನಮಗೆ ದಿಕ್ಕಿಲ್ಲಪ್ಪ, ದಿಕ್ಕಿಲ್ಲದವರು ನಾವು. ಇಂದಿನ ದಿವಸ ದಿಕ್ಕಿಲ್ಲದವರು ಯಾರಿದ್ದಾರೆ? ಅವರೆಲ್ಲರಿಗೆ ದೇವರು ಹೇಳ್ತದೆ, ಸುರಕ್ಷಿತವಾಗಿ ಯಾವಾತನ ರೆಕ್ಕೆಗಳ ಮೊರೆಯಲ್ಲಿ ಆಶ್ರಯಿಸಿಕೊಳ್ಳಿದ್ದೀಯೋ ಆ ಇಸ್ರಾಯೇಲು ದೇವರಾದ ಯೆಹೋವ ನಿನಗೆ ಉತ್ತಮವಾದ ಫಲವನ್ನು ಅನುಗ್ರಹಿಸಲಿ. ಉತ್ತಮವಾದ ಫಲ ನಿಮಗೆ ಬೇಕಾ? ಯೇಸು ಕ್ರಿಸ್ತನ ರೆಕ್ಕೆಗಳಿಗೆ ನೀವು ಬಂದಿದ್ದೀರಾ. ದೇವರ ಪರಲೋಕ ಭಾಗ್ಯವನ್ನು ಕೊಟ್ಟಿದ್ದಾನೆ. ಹೇಗೆ ಅಬ್ರಹಾಮನು ಕೊಟ್ಟ ಮಗನನ್ನ, ಅಬ್ರಹಾಮ ನಿನ್ನ ಮಗನಲ್ಲ ನನ್ನ ಮಗನ ಕೊಡ್ತೀನಿ ಅಂತಂದು ನಮ್ಮನ್ನು ಪರಲೋಕ ಬಾಧ್ಯರಾಗಿ ಮಾಡಿದ್ದಾನೆ. ದೇವರು ಎಷ್ಟು ಈ ವಾಕ್ಯದಲ್ಲಿ, ಈ ವಚನದಲ್ಲಿ ನಮಗೆ ಎಷ್ಟು ತುಂಬ ಆಶೀರ್ವಾದ ಕೊಟ್ಟಿದ್ದಾನೆ ನೋಡ್ರಿ. ದೇವರು ನಮ್ಮನ್ನು ಪ್ರೀತಿಸಿದ್ದಾನೆ. ನಮ್ಮನ್ನು ಪ್ರೀತಿಸಿ, ನಮ್ಮನ್ನು ಪೂರ್ಣಗೊಳಿಸಿ, ನಮ್ಮನ್ನು ಬಲಗೊಳಿಸಿ, ನಮ್ಮನ್ನು ಸ್ಥಿರಗೊಳಿಸಿ, ನಮ್ಮನ್ನು ಸಿದ್ಧ ಮಾಡಿ ನಮ್ಮನ್ನು ಎಷ್ಟೋ ಪ್ರೀತಿಸಿದ್ದಾನೆ ದೇವರು. ಪ್ರಾರ್ಥನೆ ಮಾಡಿಕೊಳ್ಳೋ ತಂದೆ, ನಿಮಗೆ ಸ್ತೋತ್ರ, ಸ್ತೋತ್ರ. ಅಬ್ರಹಾಮನು ಪರಿಶೋಧಿತನಾದಾಗ ನಂಬಿಕೆಯಿಂದಲೇ ಇಸಾಕನನ್ನು ಸಮರ್ಪಿಸಿದ. ನಿನ್ನ ಮಗನಲ್ಲ ನನ್ನ ಮಗನು ಕೊಡ್ತೀನಿ ಅಂತಂದು ನಮ್ಮ ಅತಿಕ್ರಮಗಳು, ನಮ್ಮ ಪಾಪಗಳು ಬಯಸಿದಕ್ಕೆ ಪಾ ನಿನಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಏಸಪ್ಪ ನಿಮಗೆ ಸ್ತೋತ್ರ, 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 ಸ್ತೋತ್ರ. ತುಂಬ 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 ಸ್ತೋತ್ರಪ್ಪ. ನಮಗಾಗಿ ಪರಲೋಕವನ್ನು ಸಿದ್ಧ ಮಾಡಿದೀಯ, ನಮಗಾಗಿ ಪ್ರೀತಿಸಿದೀಯ, ನಮ್ಮನ್ನು ಪ್ರೀತಿಸಿದೀಯ, ಯೇಸು ಕ್ರಿಸ್ತನ ರಕ್ತದಿಂದ ನಮ್ಮ ಪಾಪಗಳನ್ನು ಅಳಿಸಿದೀಯ. ನಿನಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದ್ದೇವೆ ತಂದೆ. ಆಮೇನ್.